ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕು ಚಾಣಕ್ಯ ವಿಶ್ವವಿದ್ಯಾನಿಲಯದ ಬಿಗ್ ಬ್ರೇಕಿಂಗ್ ನ್ಯೂಸ್. ಚಾಣಕ್ಯ ವಿಶ್ವವಿದ್ಯಾನಿಲಯದ ಪ್ರಥಮ ಘಟಿಕೋತ್ಸವ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿತಾಲ್ಲೂಕಿನಚಾಣಕ್ಯ ವಿಶ್ವವಿದ್ಯಾನಿಲಯವುದೀಕ್ಷಾಂತಾಸಮಾರಂಭ ಜನವರಿ20, 2025 ತನ್ನ ಗ್ಲೋಬಲ್ ಕ್ಯಾಂಪಸ್ನಲ್ಲಿ ಸೋಮವಾರ ದೀಕ್ಷಾಂತ ಸಮಾರಂಭ 2025 ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಡೆಯಿತು. ನೋಬೆಲ್ ಪ್ರಶಸ್ತಿ ಪುರಸ್ಕೃತ ಶ್ರೀ ಕೈಲಾಶ್ ಸತ್ಯಾರ್ಥಿ, ಹಿರಿಯ ಶಿಕ್ಷಣ ತಜ್ಞ ಹಾಗೂ ಚಾಣಕ್ಯ ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಎಂಕೆ ಶ್ರೀಧರ್, ಉಪಕುಲಪತಿ ಶ್ರೀ ಎಂಪಿ ಕುಮಾರ್ ಹಾಜರಿದ್ದರು. ಉಪಕುಲಪತಿ ಪ್ರೊಫೆಸರ್ ಯಶವಂತ ಡೋಂಗ್ರೆ ಸ್ವಾಗತಿಸಿದರು. ಘನತೆವೆತ್ತ ರಾಜ್ಯಪಾಲರು ಹಾಗೂ ಕುಲಾಧ್ಯಕ್ಷರು ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ತಮ್ಮ ಸಂದೇಶದಲ್ಲಿ, ಚಾಣಕ್ಯ ವಿಶ್ವವಿದ್ಯಾಲಯವು ಆದರ್ಶ ಹಾಗೂ ಮೌಲ್ಯಗಳಿಂದ ಕೂಡಿದ ಸಾಮಾಜಿಕ ಆಶೋತ್ತರಗಳನ್ನು ದೇಣಿಗೆ ಮೂಲಕ ಮುನ್ನಡೆಸುತ್ತಿದ್ದು, ಭಾರತ ನಿಜ ಪರಿಕಲ್ಪನೆಗೆ ಹಾಗೂ ಸಾಂಪ್ರದಾಯಿಕ ಬೇರುಗಳೊಂದಿಗೆ ವಿಶ್ವ ಪ್ರಜ್ಞೆಯನ್ನ ಪ್ರತಿನಿಧಿಸುತ್ತಿದೆ. ಚಾಣಕ್ಯ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿಗೆ, ವಿದ್ಯಾರ್ಥಿಗಳಿಗೆ ತನ್ನ ಶುಭಾಶಯಗಳನ್ನ ಹಾಗೂ ಶುಭ ಹಾರೈಕೆಗಳನ್ನ ನೀಡಿದರು. ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ದೀಕ್ಷಾಂತ ಸಮಾರಂಭವು ಚಾಣಕ್ಯ ವಿಶ್ವವಿದ್ಯಾಲಯದ ಮೈಲಿಗಲ್ಲನ್ನ ಸೂಚಿಸುತ್ತದೆ ಹಾಗೂ ಕರ್ನಾಟಕದ ಉನ್ನತ ಶಿಕ್ಷಣ ಪರಿಧಿಯಲ್ಲಿ ಹೊಸ ಆಯಾಮವನ್ನ ಸೃಷ್ಟಿಸುತ್ತಿದೆ. ಸಮಾಜಕ್ಕೆ ಅರ್ಥಪೂರ್ಣ ಕೊಡುಗೆಯನ್ನ ನೀಡುವುದರ ಜೊತೆಗೆ ಶೈಕ್ಷಣಿಕ ಅನ್ವೇಷಣೆಯ ದ್ಯೋತಕವಾಗಿ ಮುಂದುವರಿಯುತ್ತಿದೆ ಎಂದು ಹೇಳಿದರು. ಶ್ರೀ ಕೈಲಾಶ ಸತ್ಯಾರ್ಥಿ ತಮ್ಮ ಘಟಿಕೋತ್ಸವ ಮಾತನಾಡಿ, ನೀವು ಈ ಹೊಸ ಆಯಾಮವನ್ನ ಆರಂಭಿಸುವ ಹೊಸ್ತಿಲಲ್ಲಿ ಸಹಾನುಭೂತಿ, ನ್ಯಾಯಯುತ ಸಮಾಜವನ್ನ ನಿರ್ಮಿಸುವ ಅಡಿಪಾಯವಾಗಿದೆ ಎಂಬುದನ್ನು ನೆನಪಿನಲ್ಲಿ ಇಡಬೇಕೆಂದು ನಿಮ್ಮಲ್ಲಿ ಕೋರುತ್ತೇನೆ. ಪ್ರತಿ ಮಗುವಿನ ಹಕ್ಕನ್ನ ರಕ್ಷಿಸುವೆಡೆಗೆ ಮತ್ತು ಪೋಷಿಸುವೆಡೆಗೆ ನಾವು ಸಾಮೂಹಿಕ ಜವಾಬ್ದಾರಿಯುಳ್ಳವರಾಗಿದ್ದೇವೆ ಎಂದು ಖಚಿತಪಡಿಸಿಕೊಳ್ಳಬೇಕಾಗಿದೆ ಎಂದರು. ಬಹುಮುಖ್ಯವಾಗಿ ನಾವು ಕನಸನ್ನ ಕಾಣಬೇಕು, ನಮ್ಮನ್ನ ನಾವು ಅನ್ವೇಷಿಸಿಕೊಳ್ಳಬೇಕು ಹಾಗೂ ಸಮಾಜಕ್ಕೆ ಒಳಿತನ್ನ ಮಾಡಬೇಕು. ನಿಮ್ಮ ಅನನ್ಯ ಸಾಮರ್ಥ್ಯಗಳು ಮತ್ತು ಭಾವೋದ್ರೇಕಗಳನ್ನ ಸಕಾರಾತ್ಮಕವಾಗಿ ಪರಿಣಾಮ ಬೀರಲು ಬಳಸಿ. ಯಥಾಸ್ಥಿತಿಯನ್ನ ಪ್ರಶ್ನಿಸಲು ಮತ್ತು ಬದಲಾವಣೆಗೆ ಒತ್ತಾಯಿಸಲು ಹಿಂಜರಿಯಕೂಡದು. ಆದರೆ ನೆನಪಿಡಿ, ಪ್ರತಿಯೊಂದು ಹಕ್ಕಿನೊಂದಿಗೆ ಜವಾಬ್ದಾರಿಯೂ ಬರುತ್ತದೆ. ವರ್ತಿಸುವ, ಮಾತನಾಡುವ ಮತ್ತು ತಮ್ಮ ಪರವಾಗಿ ನಿಲ್ಲಲು ಸಾಧ್ಯವಾಗದವರ ಪರವಾಗಿ ನಿಲ್ಲುವ ಜವಾಬ್ದಾರಿ. ನೀವು ಮುಂದುವರಿಯುತ್ತಿರುವಾಗ ನೀವು ಮಕ್ಕಳ ಹಕ್ಕುಗಳ ಚಾಂಪಿಯನ್ಗಳಾಗಬೇಕು, ಸಹಾನುಭೂತಿಯ ರಕ್ಷಕರಾಗಬೇಕು ಮತ್ತು ಉಜ್ವಲ ನ್ಯಾಯಯುತ ಭವಿಷ್ಯದ ನಾಯಕರಾಗಬೇಕು ಎಂದು ನಾನು ನಿಮ್ಮನ್ನ ಆಜ್ಞಾಪಿಸುತ್ತೇನೆ. ಘಟಿಕೋತ್ಸವ ಸಮಾರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಪದವಿಯನ್ನ ಪ್ರದಾನ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಪ್ರೊಫೆಸರ್ ಎಂಕೆ ಶ್ರೀಧರ್ ಕುಲಪತಿಗಳು ಅಧ್ಯಕ್ಷತೆಯನ್ನ ವಹಿಸಿದರು. ಶ್ರೀ ಕ್ರಿಸ್ ಗೋಪಾಲಕೃಷ್ಣನ್, ಅಧ್ಯಕ್ಷ, ಆಕ್ಸೆಲರ್ ವೆಂಚರ್ಸ್, ಸಹ ಸಂಸ್ಥಾಪಕ, ಇನ್ಫೋಸಿಸ್, ನ್ಯಾಯಮೂರ್ತಿ ಎವಿ ಚಂದ್ರಶೇಖರ್, ಕರ್ನಾಟಕ ಹೈಕೋರ್ಟಿನ ಮಾಜಿ ನ್ಯಾಯಾಧೀಶರು, ಪ್ರೊಫೆಸರ್ ಎಲ್ ಗೋಮತಿ ದೇವಿ, ಉಪಕುಲಪತಿ, ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾಲಯ, ಪ್ರೊಫೆಸರ್ ಬಿ ಮಹಾದೇವನ್, ಪ್ರೊಫೆಸರ್, ಐಐಎಂಬಿ ಬೆಂಗಳೂರು, ಶ್ರೀ ಎಂಪಿ ಕುಮಾರ್, ಉಪಕುಲಪತಿಗಳು, ಪ್ರೊಫೆಸರ್ ಸುಶಾಂತ್ ಜ್ಯೋತಿ, ಕುಲಸಚಿವರು, ಪ್ರೊಫೆಸರ್ ಸಂದೀಪ್ ನಾಯರ್, ಕುಲಸಚಿವರು, ಮೌಲ್ಯಮಾಪನ, ಶ್ರೀ ನಾಗರಾಜ್ ರೆಡ್ಡಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಆಡಳಿತ ಮಂಡಳಿ, ನಿರ್ವಹಣಾ ಮಂಡಳಿ ಹಾಗೂ ವಿದ್ಯಾ ವಿಷಯದ ಪರಿಷತ್ತಿನ ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು.
To the first teacher who taught you alphabet, who taught you how to write 1, 2, 3 numbers, up to all the teachers, the professors, the deans, the chancellor, vice chancellors, everybody who has worked in the university. I'm doing my bit, she said when she flew. I am calling upon the hummingbird inside you. We are born in this land. We owe a lot of this, lot of things to the humanity, to our motherland. Ignite the spark of compassion. Awaken the hummingbird and do your bit. Do your bit. Samrakshadvam samvadadvam samvo manansi janatam deva bhagam yatha purve sanjananam vasati. Thank you so much.
Thank you, sir. Your words shall resonate with us as a guide. I'm sure each of us will internalize the 2C and the 3D framework that you gave us. May I now request the Honorable Pro-Chancellor to offer felicitation on behalf of the university to the esteemed chief guest as a mark of our appreciation and gratitude. To rise for a collective rendition of the national anthem.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.